ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿ ಇಪ್ಪತ್ತೈದನೇ ಪಾತ್ರದ ಕುರಿತಾದ ಸಣ್ಣದಾದ ಮಾಹಿತಿ ಒಂದಿನಿತು ತಿಳಿಯುವ ಪ್ರಯತ್ನ. ಅಷ್ಟಾವಕ್ರ. ತಾಯ ಗರ್ಭದಲ್ಲಿದ್ದಾಗಲೇ ಪ್ರಗಲ್ಭತೆಯನ್ನು ಮೆರೆದ ಅನೇಕರ ವಿಷಯ ಮಹಾಭಾರತದಲ್ಲಿ ಬರುತ್ತದೆ. ಅವರಲ್ಲಿ ಏಕಪಾದ ಸುಜಾತೆಯರುಗಳ ಮಗ ಅಷ್ಟಾವಕ್ರನೂ ಒಬ್ಬ. ಖಗೋಧರ ಎಂಬ ಹೆಸರೂ ಇದ್ದ. ತಂದೆಯು ಸದಾ ವಿದ್ಯಾರ್ಥಿಗಳನ್ನು ವೇದಪಾಠ ಕಲಿಯುವಂತೆ ಒತ್ತಾಯಿಸುತ್ತಿದ್ದುದು ಸರಿಬರದೆ ಗರ್ಭಸ್ಥ ಶಿಶು ಅಪ್ಪನನ್ನು ಆಕ್ಷೇಪಿಸುತ್ತದೆ. ಕೆರಳಿದ ಅಪ್ಪ, ನೀನು ವಕ್ರವಾಗಿ ಮಾತಾಡಿದ್ದೀಯೆ, ಆದ್ದರಿಂದ ಅಷ್ಟಾವಕ್ರನಾಗಿ ಹುಟ್ಟು ಎಂದು ಶಾಪವಿತ್ತ. ಅಷ್ಟಾವಕ್ರ ಎಂದರೆ ದೇಹದ ಎಂಟು ಭಾಗಗಳು ವಕ್ರವಾಗಿರುವವನು ಎಂದರ್ಥ. ಗರ್ಭದಲ್ಲಿದ್ದಾಗಲೇ ಈ ಶಿಶು ರಾತ್ರಿ ಹಗಲು ವೇದ ಪಠಣವನ್ನು ಕೇಳಿಕೊಂಡು ಮಂತ್ರಘೋಷಕ್ಕೆ ಮರುಳಾಗಿರುತ್ತದೆ. ತನ್ನ ತಂದೆ ಗರ್ಭಿಣಿ ತಾಯಿಯನ್ನು ಉಪೇಕ್ಷೆ ಮಾಡುತ್ತಿದ್ದುದಕ್ಕೆ ಆಕ್ಷೇಪಿಸುತ್ತದೆ. ಮುಂದೆ ಮಗನನ್ನು ಸಾಕಲು ಹೆಣಗಬೇಕೆಂದು ಏಕಪಾದನು ಜನಕನ ಆಸ್ಥಾನಕ್ಕೆ ಹೋಗಿ ಅಲ್ಲಿ ವಾದದಲ್ಲಿ ಸೋತು ನೀರಲ್ಲಿ ಮುಳುಗಿ ಸತ್ತ. ಮುಂದೆ ಉದ್ದಾಲಕರಲ್ಲಿ ವಿದ್ಯಾಭ್ಯಾಸ ಕಲಿತು ಬೆಳೆದ ಅಷ್ಟಾವಕ್ರನು ತನ್ನ ತಂದೆಗೆ ಬಂದ ಪಾಡನ್ನು ತಿಳಿದು ಉದ್ದಾಲಕನ ಮಗನೂ ತನ್ನ ಗೆಳೆಯನೂ ಆದ ಶ್ವೇತಕೇತುವಿನ ಜೊತೆ ಮಿಥಿಲೆಗೆ ಹೋದ. ಅಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರ ಸಭೆಯಲ್ಲಿ ಅವರ ಪ್ರಶ್ನೆಗಳಿಗೆಲ್ಲ ಉತ್ತರ ಸಮರ್ಥ ಉತ್ತರ ನೀಡಿದ. ಮುಂದೆ ವರುಣಪುತ್ರನಾದ ನಂದಿಯ ಜೊತೆ ವಾದಕ್ಕೆ ಇಳಿದು ಅವನನ್ನು ಸೋಲಿಸಿದ. ಈಗ ನೀರಲ್ಲಿ ಮುಳುಗುವುದು ವರುಣಪುತ್ರನಿಗೆ ಅನಿವಾರ್ಯವಾಯಿತು. ಅವನು ಮುಳುಗಿದಾಗ ಅಷ್ಟಾವಕ್ರನ ತಂದೆ ಬದುಕಿ ಎದ್ದು ಬಂದ. ಇಬ್ಬರೂ ಸಮುದ್ರದೊಳಗಿದ್ದ ಬಂದಿಗಳನ್ನು ಬಿಡಿಸಿಕೊಂಡು ಊರಿಗೆ ಹಿಂದಿರುಗಿದರು. ಅಷ್ಟಾವಕ್ರ ಸಂಹಿತೆ ಬಹಳ ಪ್ರಸಿದ್ಧವಾದ ತಾತ್ವಿಕ ವಿಷಯಗಳನ್ನೊಳಗೊಂಡ ಒಂದು ಗ್ರಂಥ. ಇವನ ಹೆಸರಿನಲ್ಲಿರುವ ಅಷ್ಟಾವಕ್ರ ತೀರ್ಥದಲ್ಲಿ ಮಿಂದು ತರ್ಪಣ ಕೊಟ್ಟು ಹನ್ನೆರಡು ದಿನ ಉಪವಾಸವನ್ನು ಆಚರಿಸಿದರೆ ಉತ್ತಮ ಫಲವಿದೆ ಎಂದು ಹೇಳಲಾಗಿದೆ. ಸಂಗಮ ತೀರ್ಥದಲ್ಲಿ ಮಿಂದು ಅಷ್ಟಾವಕ್ರನು ತನ್ನ ವಕ್ರತೆಯನ್ನು ಹೋಗಲಾಡಿಸಿಕೊಂಡನಂತೆ. ವಧನ್ ವದಾನ್ಯ ಮಹರ್ಷಿಯ ಮಗಳನ್ನು ಮದುವೆಯಾಗಲು ಮಾವನ ಸಲಹೆಯಂತೆ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡಿದ. ಕುಬೇರನ ಭವನದಲ್ಲಿ ಅತಿಥಿಯಾಗಿ ಉಳಿದು ಮುಂದೆ ಹೆಣ್ಣಿನ ರೂಪದಲ್ಲಿ ಬಂದ ಉತ್ತರ ದಿಕ್ಕಿನೊಂದಿಗೆ ವಾದಿಸಿ ಗೆದ್ದ ಹಿಂದಕ್ಕೆ ಬಂದ. ಪ್ರೀತನಾದ ಋಷಿ ವದಾನ್ಯನು ತನ್ನ ಮಗಳು ಸುಪ್ರಭಳನ್ನು ಕೊಟ್ಟು ಮದುವೆ ಮಾಡಿದನೆಂಬ ಸಂಗತಿ ಅನುಶಾಸನ ಪರ್ವದಲ್ಲಿ ವರ್ಣಿತವಾಗಿದೆ. ಅಷ್ಟಾವಕ್ರನ ಬಗೆಗೆ ಬ್ರಹ್ಮ ವೈ ವೈವರ್ತ ಪುರಾಣ ಬೇರೆ ರೀತಿಯಲ್ಲಿ ಹೇಳುತ್ತದೆ.
ಅಸಿತನ ಮಗ ದೇವಲ. ಇವನನ್ನು ಕಂಡು ರಂಭೆ ಮೋಹಿಸಿದಳು. ಆದರೆ ದೇವಲ ತಿರಸ್ಕರಿಸಿದಾಗ ಅಷ್ಟಾವಕ್ರನಾಗುವಂತೆ ಶಾಪವಿತ್ತಳು. ಮುಂದೆ ಶ್ರೀಕೃಷ್ಣ ರಾಧೆಯರು ಇವನ ಎದುರಿಗೆ ನಿಂತಾಗ ಶ್ರೀಕೃಷ್ಣನ ಆಲಿಂಗನದಿಂದ ಅಷ್ಟಾವಕ್ರತ್ವ ಹೋಗಿ ದೇವಲನು ಸುಂದರ ಪುರುಷನಾದ. ಅಗ್ನಿ ಪುರಾಣದ ಪ್ರಕಾರ ಈ ಅಷ್ಟಾವಕ್ರನ ದೇಹದ ಕುರೂಪತೆಯನ್ನು ಕಂಡು ರಂಭೆ ಮೊದಲಾದ ಅಪ್ಸರೆಯರು ನಕ್ಕರಂತೆ. ಈ ತಪ್ಪಿಗೆ ಅವರು ಮುಂದೆ ಕೃಷ್ಣ ಪತ್ನಿಯರಾಗಿ ಕೃಷ್ಣನ ಮರಣಾನಂತರ ಬೇಡರ ಆಕ್ರಮಣಕ್ಕೆ ಒಳಗಾಗಬೇಕಾಯಿತು. ಜನಕನ ಸಭೆಯಲ್ಲಿ ದಿಟ್ಟತನದಿಂದ ವಾದಪಟುಗಳಿಗೆ ವಯಸ್ಸು ರೂಪಕ್ಕಿಂತ ಬುದ್ಧಿಶಕ್ತಿ ಮುಖ್ಯ ಎಂದು ಹೇಳಿ ಆಸ್ಥಾನಕ್ಕೆ ಪ್ರವೇಶ ಗಿಟ್ಟಿಸಿಕೊಂಡದ್ದು ಒಂದು ಮಹತ್ವದ ಘಟನೆ. ಮಹಾಭಾರತದ ವನಪರ್ವದ ಮೂರನೇ ಅಧ್ಯಾಯದಲ್ಲಿ ಅಷ್ಟಾವಕ್ರನ ಚರಿತ್ರೆ ವರ್ಣಿತವಾಗಿದೆ. ಜನಕನ ಆಸ್ಥಾನದಲ್ಲಿ ಸತ್ಯನಿಷ್ಠರಾದ ವಾದಪಟುಗಳಿಗೆ ಮಾತ್ರ ಅವಕಾಶವಿತ್ತೆಂದು, ವಾದದಲ್ಲಿ ಸೋತವರಿಗೆ ಕಠಿಣ ಶಿಕ್ಷೆ ಇತ್ತೆಂಬುದು ಈ ಕಥೆಯಿಂದ ತಿಳಿದುಬರುತ್ತದೆ. ಇವಿಷ್ಟು ಅಷ್ಟಾವಕ್ರನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ, ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಧನ್ಯವಾದಗಳು.